ಲಲಿತ ಗತಿ ವಿಲಾಸವಲ್ಗುಹಾಸ ಪ್ರಣಯ ನಿರೀಕ್ಷಣ ಕಲ್ಪಿತೋರುಮಾನಾಃ ಕೃತಮನು ಕೃತವತ್ಯ ಉನ್ಮದಾಂಧಾಃ ಪ್ರಕೃತಿ ಮಗನ್ ಕಿಲ ಯಸ್ಯ ಗೋಪವಧ್ವಃ. ವ್ರಜಧಾಮದ ಗೋಪಿಕೆಯರನ್ನು ತನ್ನ ಲಲಿತವಾದ ಚಲನವಲನ ಮತ್ತು ಪ್ರೀತಿ ತುಂಬಿದ ಮಂದಹಾಸಗಳಿಂದ ಆಕರ್ಷಿಸಿದ ಭಗವಾನ್ ಶ್ರೀಕೃಷ್ಣನಲ್ಲಿ ನನ್ನ ಮನಸ್ಸು ನೆಲೆಗೊಳ್ಳಲಿ. ಆ ಗೋಪಿಕೆಯರು ಭಗವಂತನು ರಾಸನೃತ್ಯಾನಂತರ ಅದೃಶ್ಯನಾದ ಮೇಲೆ ಅವನ ಚಲನವಲನಗಳನ್ನು ಅನುಕರಿಸಿದರು. ವ್ರಜಭೂಮಿಯ ಗೋಪಿಕೆಯರು ಪ್ರೇಮ ಸೇವೆಯ ಉನ್ಮಾದದಲ್ಲಿ ಭಗವಂತನೊಡನೆ ಸಮಾನ ಸ್ತರದಲ್ಲಿ ನರ್ತನ ಮಾಡುತ್ತಾ ಅವನನ್ನು ಪ್ರೇಮ ಕಾತರರಾಗಿ ಆಲಂಗಿಸುತ್ತಾ ಅವನೊಡನೆ ಹಾಸ್ಯ ಮಾಡಿ ನಸು ನಗುತ್ತಾ ಪ್ರೇಮಾನುರಾಗದೊಡನೆ ಅವನ ಕಡೆಗೆ ನೋಡುತ್ತಾ ಭಗವಂತನೊಡನೆ ಗುಣಾತ್ಮಕ ಸಮಾನತೆ ಸಾಧಿಸಿದರು. ಭೀಷ್ಮರಂತಹ ಭಕ್ತರಿಗೆ ಅರ್ಜುನನೊಡನೆ ಭಗವಂತನಿಗಿರುವ ಸಂಬಂಧವು ನಿಸ್ಸಂಶಯವಾಗಿ ಪ್ರಶಂಸನಾರ್ಹವಾಗಿ ಕಾಣುತ್ತದೆ. ಆದರೆ ಭಗವಂತನೊಡನೆ ಗೋಪಿಕೆಯರ ಸಂಬಂಧವು ಅವರ ಇನ್ನೂ ಅಧಿಕವಾದ ಪರಿಶುದ್ಧ ಪ್ರೇಮ ಸೇವೆಯಿಂದಾಗಿ ಇನ್ನೂ ಅಧಿಕವಾದ ಪ್ರಶಂಸೆಗೆ ಪಾತ್ರವಾಗುತ್ತದೆ. ಭಗವಂತನ ಅನುಗ್ರಹದಿಂದ ರಥದ ಸಾರಥ್ಯದ ಸೋದರ ಸೇವೆ ಭಗವಂತನಿಂದ ಅರ್ಜುನನಿಗೆ ದೊರಕಿದುದು ಅದೃಷ್ಟವೇ ಸರಿ. ಆದರೆ ಭಗವಂತ ಅರ್ಜುನನಿಗೆ ಸಮಬಲವನ್ನು ನೀಡಲಿಲ್ಲ. ಗೋಪಿಕೆಯರು ಭಗವಂತನೊಡನೆ ಸಮಾನ ಸ್ಕಂದತೆಯನ್ನು ಸಾಧಿಸಿ ಭಗವಂತನೊಡನೆ ವಸ್ತುಶಃ ಏಕವಾಗಿ ಹೋದರು. ಭೀಷ್ಮರು ಗೋಪಿಕೆಯರನ್ನ ನೆನೆಯಲು ಬಯಸಿದ್ದು ತಮ್ಮ ಜೀವನದ ಕೊನೆಯ ಘಟ್ಟದಲ್ಲಿ ಅವರ ಅನುಗ್ರಹವನ್ನೂ ಪಡೆಯುವ ಪ್ರಾರ್ಥನೆಯಾಗಿದೆ. ತನ್ನ ಶುದ್ಧ ಭಕ್ತರನ್ನು ಯಾರಾದರೂ ಕೊಂಡಾಡಿದಾಗ ಭಗವಂತನಿಗೆ ಅತೀವ ತೃಪ್ತಿಯಾಗುತ್ತದೆ. ಆದುದರಿಂದ ಭೀಷ್ಮರು ತಮ್ಮೆದುರಿನ ಆಕರ್ಷಣೆಯಾದ ಅರ್ಜುನನ ಕೃತಿಗಳನ್ನು ಕೊಂಡಾಡಿದುದಷ್ಟೇ ಅಲ್ಲ, ಭಗವಂತನಿಗೆ ಪ್ರೇಮ ಸೇವೆಯನ್ನು ಸಲ್ಲಿಸಿ ಸ್ಪರ್ಧಾತೀತವಾದ ಅವಕಾಶಗಳನ್ನು ಪಡೆದ ಗೋಪಿಕೆಯರನ್ನೂ ಸ್ಮರಿಸಿದರು. ಮುನಿಗಣ ನೃಪವರ್ಯ ಸಂಕುಲೇಂತಹ ಸದಸಿ ಯುಧಿಷ್ಠಿರ ರಾಜಸೂಯ ಯೇಷಾಂ ಅರ್ಹಣಮುಪಪೇದ ಈಕ್ಷಣೀಯೋ ಮಮ ದೃಶಿ ಗೋಚರ ಏಷ ಆವಿರಾತ್ಮ. ಯುಧಿಷ್ಠಿರ ಮಹಾರಾಜ ಆಚರಿಸಿದ ರಾಜಸೂಯ ಯಜ್ಞದಲ್ಲಿ ಪ್ರಪಂಚದ ಎಲ್ಲ ಮುನಿಗಣಗಳ ಮತ್ತು ನೃಪವರ್ಯರ ಮಹಾಸಂಕುಲವೇ ಸೇರಿತ್ತು. ಆ ಮಹಾಸಭೆಯಲ್ಲಿ ಭಗವಾನ್ ಶ್ರೀಕೃಷ್ಣನನ್ನು ಪ್ರತಿಯೊಬ್ಬರೂ ಅತ್ಯುನ್ನತ ದೇವೋತ್ತಮ ಪುರುಷನೆಂದು ಪೂಜಿಸಿದರು. ಇದು ನನ್ನ ಕಣ್ಣೆದುರಿನಲ್ಲೇ ನಡೆಯಿತು. ನನ್ನ ಮನಸ್ಸನ್ನು ಭಗವಂತನಲ್ಲಿಯೇ ನೆಲೆಗೊಳಿಸಲು ನಾನು ಆ ಪ್ರಸಂಗವನ್ನು ನೆನಪಿನಲ್ಲಿ ಇಟ್ಟುಕೊಂಡಿದ್ದೇನೆ.
ಕುರುಕ್ಷೇತ್ರ ಯುದ್ಧಕ್ಕಿಂತ ಮೊದಲು ಜಗತ್ತಿನ ಚಕ್ರವರ್ತಿಯಾದ ಯುಧಿಷ್ಠಿರ ಮಹಾರಾಜ ರಾಜಸೂಯ ಯಜ್ಞವನ್ನು ಆಚರಿಸಿದ. ಆ ಕಾಲದಲ್ಲಿ ಚಕ್ರವರ್ತಿಯು ಸಿಂಹಾಸನ ಆರೋಹಣ ಮಾಡಿದ ಮೇಲೆ ತನ್ನ ಸಾರ್ವಭೌಮತ್ವವನ್ನು ಸಾರಲು ಪಂಥಾಹ್ವಾನದ ಕುದುರೆಯೊಂದನ್ನು ಪ್ರಪಂಚದಾದ್ಯಂತ ಕಳುಹಿಸುತ್ತಿದ್ದ. ರಾಜ್ಯಭಾರ ಮಾಡುತ್ತಿದ್ದ ಯಾವನೇ ರಾಜಕುಮಾರ ಅಥವಾ ದೊರೆಗೆ ಪಂಥಾಹ್ವಾನವನ್ನು ಸ್ವೀಕರಿಸಲು ಹಾಗೂ ಆ ಚಕ್ರವರ್ತಿಯ ಸಾರ್ವಭೌಮತ್ವವನ್ನು ಅಂಗೀಕರಿಸುವ ಅಥವಾ ನಿರಾಕರಿಸುವ ಮೌನ ಸಮ್ಮತಿಯನ್ನು ಅಭಿವ್ಯಕ್ತಿಸಲು ಸ್ವಾತಂತ್ರ್ಯವಿತ್ತು. ಪಂಥವನ್ನು ಸ್ವೀಕರಿಸಿದವನು ಚಕ್ರವರ್ತಿಯೊಡನೆ ಕಾದಾಡಿ ಗೆದ್ದು ತನ್ನ ಹಿರಿಮೆಯನ್ನು ಸ್ಥಾಪಿಸಬೇಕಾಗುತ್ತಿತ್ತು. ಸೋತವನು ಪ್ರಾಣತ್ಯಾಗ ಮಾಡಿ ಇನ್ನೊಬ್ಬ ದೊರೆ ಅಥವಾ ಅಧಿಪತಿಗೆ ಸ್ಥಾನ ಬಿಟ್ಟುಕೊಡಲೇಬೇಕಾಗುತ್ತಿತ್ತು. ಹೀಗೆ ಯುಧಿಷ್ಠಿರ ಮಹಾರಾಜನು ಅಂತಹ ಪಂಥಾಹ್ವಾನದ ಕುದುರೆಗಳನ್ನು ಪ್ರಪಂಚಾದ್ಯಂತ ಕಳುಹಿಸಿದ. ಪ್ರಪಂಚಾದ್ಯಂತ ರಾಜ್ಯಭಾರ ಮಾಡುತ್ತಿದ್ದ ಪ್ರತಿಯೊಬ್ಬ ರಾಜಕುಮಾರ ಹಾಗೂ ದೊರೆಯು ಜಗತ್ತಿನ ಚಕ್ರವರ್ತಿಯಾಗಿ ಯುಧಿಷ್ಠಿರನ ಮುಂದಾಳುತನವನ್ನು ಅಂಗೀಕರಿಸಿದರು. ಅನಂತರ ಯುಧಿಷ್ಠಿರ ಮಹಾರಾಜನ ಆಳ್ವಿಕೆಗೆ ಒಳಪಟ್ಟ ಎಲ್ಲ ರಾಜರನ್ನು ಆ ಮಹಾರಾಜಸೂಯ ಯಜ್ಞದಲ್ಲಿ ಭಾಗವಹಿಸಲು ಆಹ್ವಾನಿಸಲಾಯಿತು. ಅಂತಹ ಆಚರಣೆಗಳಿಗೆ ಕೋಟ್ಯಂತರ ಹಣ ಬೇಕಾಗುತ್ತಿತ್ತು. ಸಾಮಾನ್ಯ ರಾಜನಿಗೆ ಅದು ಸುಲಭ ಸಾಧ್ಯವಾಗಿರಲಿಲ್ಲ. ಪ್ರಸ್ತುತ ಸನ್ನಿವೇಶದಲ್ಲಿ ಅಂತಹ ಯಜ್ಞ ಅತ್ಯಂತ ದುಬಾರಿಯಾಗಿದ್ದು ಆಚರಿಸಲು ಬಹು ಕಷ್ಟಕರ. ಈ ಕಲಿಯುಗದಲ್ಲಿ ಅಸಂಭವವೇ ಸರಿ. ಅಷ್ಟೇ ಅಲ್ಲ, ಯಜ್ಞ ನಿರ್ವಹಣೆಗೆ ಸೂಕ್ತವಾದ ತಜ್ಞ ಋತ್ವಿಜರನ್ನ ದೊರಕಿಸಿಕೊಳ್ಳುವುದು ಕೂಡ ಯಾರಿಂದಲೂ ಸಾಧ್ಯವಿಲ್ಲ. ಹೀಗೆ ಆಹ್ವಾನಿತರಾದ ಎಲ್ಲ ರಾಜರು ಮತ್ತು ಮಹಾಮೇಧಾವಿಗಳಾದ ಮುನಿಗಳು ಯುಧಿಷ್ಠಿರ ಮಹಾರಾಜನ ರಾಜಧಾನಿಯಲ್ಲಿ ಸಮಾವೇಶಗೊಂಡರು. ಮಹಾದಾರ್ಶನಿಕರು, ಧರ್ಮಾತ್ಮರು, ವೈದ್ಯರು, ವಿಜ್ಞಾನಿಗಳು, ಎಲ್ಲ ಮಹರ್ಷಿಗಳು ಸೇರಿ ಸಮಾಜದ ಗಣ್ಯರೆಲ್ಲ ಆಹ್ವಾನಿತರಾಗಿದ್ದರು. ಹೀಗೆ ಮಹಾಸಭೆಯಲ್ಲಿ ಭಗವಾನ್ ಕೃಷ್ಣ ನೆರೆದವರ ಕಣ್ಣಿಗೆ ಜ್ಯೋತಿರಥವಾಗಿದ್ದನು. ಪ್ರತಿಯೊಬ್ಬನೂ ಭಗವಾನ್ ಕೃಷ್ಣನನ್ನು ನೋಡಲು ಬಯಸಿದನು. ಪ್ರತಿಯೊಬ್ಬನೂ ತನ್ನ ವಿನಯಪೂರ್ವಕ ಗೌರವವನ್ನು ಭಗವಂತನಿಗೆ ಸಲ್ಲಿಸಲು ಬಯಸಿದನು. ಭೀಷ್ಮರು ಇದೆಲ್ಲವನ್ನೂ ನೆನೆದುಕೊಂಡರು. ತಮ್ಮ ಆರಾಧ್ಯ ದೈವವಾದ ದೇವೋತ್ತಮ ಪುರುಷನು ತನ್ನ ನಿಜ ರೂಪದಲ್ಲಿ ತಮ್ಮೆದುರಿಗೆ ಇರುವುದಕ್ಕೆ ಭೀಷ್ಮರು ಸಂತೋಷಪಟ್ಟರು. ತಮೀಮಮಹಮಜಂ ಶರೀರಭಾಜಾಂ ಹೃದಿ ಹೃದಿ ಧಿಷ್ಠಿತಮಾತ್ಮಕಲ್ಪಿತಾನಾಂ ಪ್ರತಿದೃಶಮಿವ ನೈಕಧಾರ್ಕಮೇಕಂ ಸಮಧಿಗತೋಸ್ಮಿ ವಿಧೂತ ಭೇದಮೋಹಃ. ಈಗ ನನ್ನೆದುರಿಗಿರುವ ಭಗವಾನ್ ಶ್ರೀಕೃಷ್ಣನನ್ನ ಕುರಿತು ನಾನು ಸಂಪೂರ್ಣ ಏಕಾಗ್ರಚಿತ್ತನಾಗಿ ಧ್ಯಾನವನ್ನು ಮಾಡಬಲ್ಲೆ. ಏಕೆಂದರೆ ಪ್ರತಿಯೊಬ್ಬನ ಹೃದಯದಲ್ಲಿ, ಅಷ್ಟೇಕೆ ಮಾನಸಿಕ ಊಹಾತ್ಮಕ ಚಿಂತಕರ ಹೃದಯಗಳಲ್ಲೂ ಕೂಡ ಅವನ ಇರುವಿಕೆಯ ಬಗೆಗೆ ಇದ್ದ ದ್ವಂದ್ವಗಳ ತಪ್ಪು ಗ್ರಹಿಕೆಗಳನ್ನು ಈಗ ನಾನು ದಾಟಿದ್ದೇನೆ. ಅವನು ಪ್ರತಿಯೊಬ್ಬರ ಹೃದಯದಲ್ಲೂ ಇದ್ದಾನೆ. ಸೂರ್ಯನನ್ನ ನಾನಾ ಬಗೆಯಲ್ಲಿ ಕಾಣಬಹುದು, ಆದರೆ ಸೂರ್ಯನು ಒಬ್ಬನೇ.
ಭಗವಾನ್ ಶ್ರೀಕೃಷ್ಣನು ಒಬ್ಬನೇ ಆದ ಪರಾತ್ಪರ ದೇವೋತ್ತಮ ಪರಮಪುರುಷ. ಆದರೆ ತನ್ನ ಅಚಿಂತ್ಯವಾದ ಶಕ್ತಿಯಿಂದ ಅಸಂಖ್ಯ ಭಾಗಗಳಾಗಿ ತನ್ನನ್ನು ತಾನೇ ವಿಸ್ತರಿಸಿಕೊಂಡಿದ್ದಾನೆ. ಅವನ ಅಚಿಂತ್ಯ ಶಕ್ತಿಯನ್ನು ಕುರಿತ ಅಜ್ಞಾನವೇ ದ್ವಂದ್ವದ ಕಲ್ಪನೆಗೆ ಕಾರಣ. ಮಂದಮತಿಗಳು ಮಾತ್ರ ತನ್ನನ್ನು ಕೇವಲ ಮನುಷ್ಯನೆಂದು ಭಾವಿಸುತ್ತಾರೆಂದು ಭಗವಂತ ಭಗವದ್ಗೀತೆಯಲ್ಲಿ ಹೇಳಿದ್ದಾನೆ. ಅಂತಹ ಮಂದಮತಿಗಳು ಭಗವಂತನ ಅಚಿಂತ್ಯ ಶಕ್ತಿಗಳನ್ನು ಅರಿತಿಲ್ಲ. ಪ್ರಪಂಚಾದ್ಯಂತ ಸೂರ್ಯನು ಎಲ್ಲರ ಮುಂದಿರುವಂತೆ ಭಗವಂತನು ತನ್ನ ಅಚಿಂತ್ಯ ಶಕ್ತಿಯ ಮೂಲಕ ಪ್ರತಿಯೊಬ್ಬನ ಹೃದಯದಲ್ಲೂ ನೆಲೆಸಿದ್ದಾನೆ. ಭಗವಂತನ ಪರಮಾತ್ಮ ರೂಪವು ಅವನ ಸ್ವಾಂಶ ರೂಪಗಳಲ್ಲಿ ಒಂದರ ವಿಸ್ತರಿತ ರೂಪ. ಅವನು ತನ್ನ ಅಚಿಂತ್ಯ ಶಕ್ತಿಯ ಮೂಲಕ ಪ್ರತಿಯೊಬ್ಬನ ಹೃದಯದಲ್ಲೂ ಪರಮಾತ್ಮನಾಗಿ ತಾನೇ ವಿಸ್ತೃತಗೊಳ್ಳುತ್ತಾನೆ. ಅಲ್ಲದೆ ಅವನ ಸ್ವಪ್ರಕಾಶದ ವಿಸ್ತರಣೆಯಿಂದ ಉಜ್ವಲವಾದ ಬ್ರಹ್ಮಜ್ಯೋತಿಯಾಗಿ ಸ್ವಯಂ ವಿಸ್ತೃತಗೊಳ್ಳುತ್ತಾನೆ. ಬ್ರಹ್ಮಜ್ಯೋತಿಯು ಅವನ ಸ್ವಯಂ ಪ್ರಕಾಶವೆಂದು ಬ್ರಹ್ಮ ಸಂಹಿತೆಯಲ್ಲಿ ಹೇಳಿದೆ. ಆದುದರಿಂದ ಅವನಿಗೂ ಅವನ ಬ್ರಹ್ಮಜ್ಯೋತಿಯಾದ ಸ್ವಯಂ ಪ್ರಕಾಶಕ್ಕೂ ಅಥವಾ ಅವನ ಪರಮಾತ್ಮ ಸ್ವರೂಪಕ್ಕೂ ಏನೂ ವ್ಯತ್ಯಾಸವಿಲ್ಲ. ಈ ಸಂಗತಿಯನ್ನು ತಿಳಿಯದ ಮಂದಮತಿಗಳು ಬ್ರಹ್ಮಜ್ಯೋತಿ ಮತ್ತು ಪರಮಾತ್ಮ ಕೃಷ್ಣನಿಗಿಂತ ಬೇರೆ ಬೇರೆ ಎಂದು ಭಾವಿಸುತ್ತಾರೆ. ಈ ದ್ವಂದ್ವವನ್ನು ಕುರಿತ ಮಿಥ್ಯಾಕಲ್ಪನೆಯು ಭೀಷ್ಮರ ಮನದಿಂದ ಸಂಪೂರ್ಣವಾಗಿ ತೊಡೆದು ಹೋಯಿತು. ಈಗ ಅವರು ಭಗವಾನ್ ಶ್ರೀಕೃಷ್ಣನೇ ಸಮಗ್ರ ವಸ್ತುಗಳಲ್ಲಿರುವ ಸರ್ವಸ್ವ ಎಂದು ಅರಿತು ಸಂತೃಪ್ತರಾಗಿದ್ದರು. ಹಿರಿಯರಾದ ಮಹಾತ್ಮರು ಅಥವಾ ಭಕ್ತರಿಗೆ ಇಂತಹ ಜ್ಞಾನೋದಯವಾಗುತ್ತದೆ. ಭಗವದ್ಗೀತೆಯಲ್ಲಿ ಹೇಳಿರುವಂತೆ ವಾಸುದೇವನೇ ಸಮಗ್ರದಲ್ಲಿರುವ ಸರ್ವಸ್ವ, ವಾಸುದೇವನಿಲ್ಲದೆ ಯಾವುದರ ಅಸ್ತಿತ್ವವೂ ಇಲ್ಲ. ಈಗ ಮಹಾಜನನಿಂದ ದೃಢಪಟ್ಟಂತೆ ವಾಸುದೇವ ಅಥವಾ ಭಗವಾನ್ ಕೃಷ್ಣನೇ ದೇವೋತ್ತಮ ಪುರುಷ. ಆದ್ದರಿಂದ ಆರಂಭಿಕ ಭಕ್ತರು ಹಾಗೂ ಪರಿಶುದ್ಧ ಭಕ್ತರು ಅವನ ಹೆಜ್ಜೆಗಳನ್ನು ಅನುಸರಿಸಲು ಪ್ರಯತ್ನ ಪಡಬೇಕು. ಅದೇ ಭಕ್ತಿ ಮಾರ್ಗದ ರೀತಿ.